ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, 2024ರ ಲೋಕಸಭಾ ಚುನಾವಣೆಯ ಅಂತಿಮ ಹಂತದ ಮತದಾನ ಇವತ್ತಿಗೆ ಮುಗಿಯುತ್ತೆ. ಸೊ ಜೂನ್ 4ಕ್ಕೆ ಈ ದೇಶದಲ್ಲಿ ಯಾರು ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ, ಯಾರು ಸೋಲ್ತಾರೆ, ಇದೆಲ್ಲವೂ ಕೂಡ ರಿವೀಲ್ ಆಗುತ್ತೆ. ಸೊ ಈ ಒಂದು ಚುನಾವಣೆಯ ಸಂದರ್ಭದಲ್ಲೇ ಅದು ಒಂದು ವರ್ಷದಿಂದ ಅನೇಕ ರಾಜಕೀಯ ವೈಶಿಷ್ಟ್ಯತೆಗಳಿಗೂ ಕೂಡ ಕಾರಣ ಆಯಿತು. ಕೆಲವೊಂದು ವಿಚಾರಗಳು ಒಂದ್ ರೀತಿ ನಾಟಕೀಯ ಬೆಳವಣಿಗೆಗಳಿಗೂ ಕೂಡ ಕಾರಣ ಆಗಿರೋದನ್ನ ನಾವು ನೋಡಿದ್ದೀವಿ. ಅದರಲ್ಲೂ ಈ ಲೋಕಸಭಾ ಚುನಾವಣೆ ಹೊತ್ತಲ್ಲೇ ರಾಜಕೀಯ ಬೃಹನ್ ನಾಟಕಗಳೇ ಹೆಚ್ಚಾಗಿ ನಡೆದು ಹೋಗಿದ್ದಾವೆ. ಇದೆಲ್ಲದರ ಪರಿಣಾಮ ಒಂದೇ, ಅದು ಮೋದಿ ವರ್ಸಸ್ ವಿಪಕ್ಷಗಳು ಅಂತ ಹೇಳ್ಬೋದು. ಎಸ್, ಖಂಡಿತ ಈ ಬಾರಿಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಆಡಳಿತಾರೂಢ NDA ಮೈತ್ರಿಕೂಟದ ಸಾರಥಿ, ಬಿಜೆಪಿಯ ಅಧಿನಾಯಕ ಪ್ರಧಾನಿ ಮೋದಿ ಅವರೇ ಮೈತ್ರಿಕೂಟದ ಏಕಮೇವಾದ್ವಿತೀಯ ನಾಯಕರಾಗಿ ದೇಶಾದ್ಯಂತ ಕಾಲಿಗೆ ಚಕ್ರ ಕಟ್ಕೊಂಡವರ ಹಾಗೆ ಸುತ್ತಾಡಿದ್ರು. ದೇಶಾದ್ಯಂತ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಅನೇಕ ರಾಜಕೀಯ ಪಕ್ಷಗಳ ಸ್ಥಳೀಯ ನಾಯಕರ ಜೊತೆ ಮುಖಾಮುಖಿ ಕೂಡ ಆದ್ರು. ಕೆಲವು ರಾಜ್ಯಗಳಲ್ಲಿ NDA ಮೈತ್ರಿಕೂಟದ ಅಂಗಪಕ್ಷಗಳು ಇದ್ರೂ ಕೂಡ ಬಹುತೇಕ ರಾಜ್ಯಗಳಲ್ಲಿ ವಿರೋಧಿಗಳೇ ಹೆಚ್ಚಾಗಿರೋದು ಇಲ್ಲಿ ಗಮನಿಸಬೇಕು. ಇದರ ನಡುವೆ ಈ ಸಲ ಚುನಾವಣೆಯಲ್ಲಿ ಬಿಜೆಪಿಗೆ ಕೆಂಪು ಹಾಸಿನ ಸ್ವಾಗತ ಕೋರೋ ರಾಜ್ಯಗಳು ಕೂಡ ಇದೆ. ಆದ್ರೆ ಸದ್ಯದ ಸನ್ನಿವೇಶದಲ್ಲಿ ಬಿಜೆಪಿಗೆ ಚಾಲೆಂಜ್ ಹಾಕ್ತಾ ಇರೋ ರಾಜ್ಯಗಳು ಯಾವ್ಯಾವುವು, ಆ ರಾಜ್ಯಗಳ ವಿಪಕ್ಷ ನಾಯಕರು ಯಾರ್ಯಾರು, ಹಾಗೇನೆ ಬಿಜೆಪಿಗೆ ಕೇಕ್ ವಾಕ್ ಆಗಬಲ್ಲಂತಹ ರಾಜ್ಯಗಳು ಯಾವ್ಯಾವುವು, ಚುನಾವಣಾ ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿರೋದ್ರಿಂದ ಈ ಹೊತ್ತಲ್ಲಿ ಈ ಎಲ್ಲದರ ಬಗ್ಗೆ ಒಂದಷ್ಟು ಡೀಟೇಲ್ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ. ಮೋದಿಗೆ ಲೋಕಲ್ ನಾಯಕರ ಸವಾಲ್ ಯಾವ ರೀತಿಯಾಗಿದೆ, ಅದು ಯಾವ್ಯಾವ ರಾಜ್ಯಗಳಲ್ಲಿ ಅಂತ ಮೊದಲಿಗೆ ಹೇಳೋದಾದ್ರೆ, ಅನೇಕ ರಾಜ್ಯಗಳಲ್ಲಿ ಸ್ಥಳೀಯ ನಾಯಕರೇ ಮೋದಿಗೆ ಹೆಚ್ಚು ಸವಾಲನ್ನ ಒಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕ Rahul Gandhi ಅವರು ಭಾರತ್ ಜೋಡೋ ಯಾತ್ರೆಗಳನ್ನ ನಡೆಸಿ ದೇಶದ ಉದ್ದ ಅಗಲಕ್ಕೂ ಸಂಚಾರ ಮಾಡಿರಬಹುದು. ಆದ್ರೆ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲೂ ಬಿಜೆಪಿಗೆ, ಅದರಲ್ಲೂ ಪ್ರಧಾನಿ ಮೋದಿ ಅವರಿಗೆ ಟಕ್ಕರ್ ಕೊಟ್ಟಿದ್ದೀವಿ ಅನ್ನೋ ಹುಮ್ಮಸ್ಸಿನಲ್ಲಿ ಅನೇಕ ನಾಯಕರಿದ್ದಾರೆ. ಅದರಲ್ಲಿ ನಾನು ಮೊದಲನೇದಾಗಿ ತಗೊಳ್ತಾ ಇರೋ ಹೆಸರು ಅಂದ್ರೆ ರಾಜ್ಯ ಕರ್ನಾಟಕ. ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಜೊತೆ ಕೈ ಜೋಡಿಸಿದ್ರು ಕೂಡ ವಿಪಕ್ಷ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರದಲ್ಲಿದೆ. ಗ್ಯಾರಂಟಿಗಳ ಬಲದಿಂದ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ ಎರಡಂಕಿ ಸಾಧನೆ ಮಾಡೋ ಹುಮ್ಮಸ್ಸಿನಲ್ಲೂ ಕೂಡ ಇದೆ. ಕಳೆದ ಸಲ ಕಾಂಗ್ರೆಸ್ ಕೇವಲ ಒಂದು ಕ್ಷೇತ್ರವನ್ನ ಗೆದ್ಕೊಂಡಿತ್ತು ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಸೊ ಈ ಸಲ ಏನಾಗುತ್ತೆ, ಎರಡಂಕಿ ದಾಟುತ್ತಾ? ನಿಜಕ್ಕೂ ಈ ರಾಜ್ಯದ ಕಾಂಗ್ರೆಸ್ ನಾಯಕರು ಮೋದಿಗೆ ಟಕ್ಕರ್ ಕೊಡ್ತಾರಾ? ನೋಡೋಣ, ರಿಸಲ್ಟ್ ಯಾವ ರೀತಿಯಾಗಿ ಬರುತ್ತೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಇನ್ನು ಇನ್ನೊಂದು ರಾಜ್ಯ ಅಂತ ಹೇಳಿದ್ರೆ ಅದು Tamil Nadu.
ಇಂಡಿ ಮೈತ್ರಿಕೂಟದ ಅಂಗಪಕ್ಷವಾದ DMK Tamil Nadu ಇನಲ್ಲಿ ತುಂಬಾನೇ ಸ್ಟ್ರಾಂಗ್ ಅನ್ನಿಸ್ಕೊಂಡಿದೆ. ಹಾಗೇನೆ ಚುನಾವಣಾ ಹೊತ್ತಲ್ಲಿ NDAಗೆ ಕೈ ಕೊಟ್ಟ AIADMK ಕೂಡ Tamil Nadu ಇನಲ್ಲಿ DMK ಅಷ್ಟೇ ಸ್ಟ್ರಾಂಗ್ ಆಗಿದೆ. ಸೊ ಈಗ ಈ ಎರಡೂ ಪ್ರಾದೇಶಿಕ ಪಕ್ಷಗಳ ಹೊಡೆತ ಬಿಜೆಪಿಗೆ ಬೀಳೋ ಸಾಧ್ಯತೆ ಹೆಚ್ಚು ಅಂತಾನೆ ಹೇಳ್ಬೋದು. ಅಣ್ಣಾಮಲೈ ಕೊಯಮತ್ತೂರು ಕ್ಷೇತ್ರದಿಂದ ಸ್ಪರ್ಧೆಗಿಳಿದಿದ್ದಾರೆ, ಗೆಲ್ಲೋ ಹುಮ್ಮಸ್ಸಿನಲ್ಲೂ ಕೂಡ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲುವ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ನಿಜಕ್ಕೂ DMK ಹಾಗೇನೆ AIADMKಯ ವಿರುದ್ಧವಾಗಿ ಇಲ್ಲಿ ಬಿಜೆಪಿ ಅಂದ್ರೆ ಮೋದಿ ಅಲೆ ಕಾಣಿಸ್ಕೊಳ್ಳುತ್ತಾ? ಜಾಸ್ತಿ ಕ್ಷೇತ್ರಗಳು ಬಿಜೆಪಿ ಪಾಲಾಗುತ್ತಾ? I mean NDA ಪಾಲಾಗುತ್ತಾ? ಕಾದು ನೋಡ್ಬೇಕು. ಇನ್ನು Kerala ದಲ್ಲಿ Tamil Nadu ಇನಂತೆಯೇ Kerala ದಲ್ಲೂ ಕೂಡ ಆಡಳಿತಾರೂಢ LDF ಹಾಗೇನೆ ವಿಪಕ್ಷ UDFನ ಡಬಲ್ ಪೈಪೋಟಿಯನ್ನ ಬಿಜೆಪಿ ಇಲ್ಲಿ ಏಕಾಂಗಿಯಾಗಿ ಎದುರಿಸ್ತಾ ಇದೆ. ಸೊ ಇದರ ಒಂದು ಪರಿಣಾಮ ಬಿಜೆಪಿಗೆ ಇಲ್ಲಿ ಕ್ಷೇತ್ರಗಳನ್ನ ಗೆದ್ಕೊಳ್ಳೋದಕ್ಕಾಗತ್ತಾ? Kerala ದಲ್ಲೂ ಕೂಡ ಸಾಕಷ್ಟು ಸಲ ಮೋದಿಯವರು ಚುನಾವಣಾ ರ್ಯಾಲಿಗಳನ್ನ ಮಾಡಿದ್ರು, ಭಾಷಣಗಳ ಮೂಲಕ ಜನರ ಗಮನ ಸೆಳೆಯೋ ಪ್ರಯತ್ನವನ್ನ ಮಾಡಿದ್ರು, ಅನೇಕ ದೇವಸ್ಥಾನಗಳಿಗೂ ಕೂಡ ಹೋಗಿ ಬಂದ್ರು. ಇದೆಲ್ಲವೂ ಕೂಡ ರಿಸಲ್ಟ್ ಮೇಲೆ ಪರಿಣಾಮ ಬೀರುತ್ತಾ? ಮತದಾರರು ನಿಜಕ್ಕೂ ಬಿಜೆಪಿ ಕಡೆ ವಾಲಿದಾರಾ? ಸೊ ಅದು ಕೂಡ ಗೊತ್ತಾಗುತ್ತೆ ಇನ್ನೇನು ಸ್ವಲ್ಪ ದಿನದಲ್ಲಿ. ಇನ್ನು ತೆಲಂಗಾಣ ರಾಜ್ಯ ಆಡಳಿತಾರೂಢ ಕಾಂಗ್ರೆಸ್ನ ರೇವಂತ್ ರೆಡ್ಡಿ ಹಾಗೇನೆ ವಿಪಕ್ಷದಲ್ಲಿರೋ BRS, ಈ ಎರಡೂ ಪಕ್ಷಗಳು ತೆಲಂಗಾಣದಲ್ಲಿ ಬಿಜೆಪಿ ವಿರುದ್ಧ ಸೆಣಸಾಟ ನಡೆಸುತ್ತೆ. ಜೊತೆಗೆ ಅಲ್ಲಲ್ಲಿ OIC ಪಕ್ಷದ ಹಾವಳಿ ಕೂಡ ಇರೋದನ್ನ ಗಮನಿಸಬಹುದು. ಸೊ ಹೀಗಿರುವಾಗ ಪರಿಸ್ಥಿತಿ ಇಲ್ಲಿ ನಿಜಕ್ಕೂ ಬಿಜೆಪಿ ನೆಲೆಯೂರೋದಕ್ಕೆ ಸಾಧ್ಯ ಆಗತ್ತಾ? ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗತ್ತಾ? ಯಾಕೆಂದ್ರೆ ತೆಲಂಗಾಣದಲ್ಲೂ ಕೂಡ ಒಂದ್ ರೀತಿ ಬಿಜೆಪಿಗೆ ಅಂದ್ರೆ ಮೋದಿಗೆ ಪೈಪೋಟಿ ಕೊಡೋ ನಾಯಕರು ಇರೋದ್ರಿಂದ ಅದು ಸಾಧ್ಯ ಆಗತ್ತಾ ನೋಡೋಣ. ಇನ್ನು ಆಂಧ್ರ ಪ್ರದೇಶ ಆಡಳಿತಾರೂಢ YSRCP ಹಾಗೆ ಕಾಂಗ್ರೆಸ್ ಪಕ್ಷದ ಪೈಪೋಟಿಯನ್ನ TDP, Janasena ಹಾಗೆ ಬಿಜೆಪಿ ಮೈತ್ರಿಕೂಟ ಎಷ್ಟರ ಮಟ್ಟಿಗೆ ಮೆಟ್ಟಿ ನಿಲ್ಲುತ್ತೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ. ಇನ್ನು Odissa BJD ಜೊತೆಗೆ ಬಿಜೆಪಿ ಚುನಾವಣಾ ಪೂರ್ವ ಮೈತ್ರಿ ಮಾತುಕತೆ ಮುರಿದು ಬಿದ್ದ ಬೆನ್ನಲ್ಲೇ Odissa ಸಿಎಂ Naveen Patnayak ಹಾಗೆ ಭಾವಿ ಸಿಎಂ ಅಂತಾನೆ ಜನಪ್ರಿಯವಾಗ್ತಾ ಇರೋ VK Pandian ಜೋಡಿ ಬಿಜೆಪಿಗೆ ಭಾರೀ ಪೈಪೋಟಿಯನ್ನ ಕೊಡೋ ಲಕ್ಷಣಗಳು ಕಂಡು ಬರ್ತಾ ಇದೆ. ಸೊ ಹೀಗಿರುವಾಗ ಮೊನ್ಮೊನ್ನೆಯಷ್ಟೇ Odissa ದಲ್ಲಿ ಪ್ರಧಾನಿ ಮೋದಿ ಅವರು ಯಾವ ರೀತಿಯಾಗಿ ಚುನಾವಣಾ ರ್ಯಾಲಿಗಳನ್ನ ಮಾಡಿದ್ರು, ಅಲ್ಲಿನ ಸ್ಥಳೀಯ ನಾಯಕರ ವಿರುದ್ಧ ಏನೇನು ವಾಗ್ದಾಳಿಯನ್ನ ನಡೆಸಿದ್ರು, ಜೊತೆಗೆ ಮುಂದೆ ಆಗುವಂತ ಬದಲಾವಣೆ ಬೆಳವಣಿಗೆಗಳು ಇದೆಲ್ಲದರ ಬಗ್ಗೆ ಹೇಳಿದ್ರು. ಆದ್ರೆ ಜನ ನಿಜಕ್ಕೂ ಮೋದಿ ಕೈ ಹಿಡಿತಾರಾ Odissa ದಲ್ಲಿ? ಕಾದು ನೋಡೋಣ. ಇನ್ನು ದೇಶದ ರಾಜಧಾನಿ ದಿಲ್ಲಿ. ದಿಲ್ಲಿಯಲ್ಲಿ ಕಾಂಗ್ರೆಸ್ಗಿಂತ AAP ಹವಾ ಸ್ವಲ್ಪ ಜಾಸ್ತಿನೇ ಇದೆ. ಸೊ ದಿಲ್ಲಿ ಮತದಾರ ನಿಜಕ್ಕೂ ಬಿಜೆಪಿ ಕಡೆಗೆ ವಾಲ್ತಾನ ಅಥವಾ ಕೇಜ್ರಿವಾಲ್ ಮ್ಯಾಜಿಕ್ ಏನಾದ್ರೂ ಮಣಿಯುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಇನ್ನು ಪಂಜಾಬ್ ಅಕಾಲಿ ದಳದ ಮೈತ್ರಿಯನ್ನ ಈ ಹಿಂದೆನೆ ಕಳೆದುಕೊಂಡಿರುವಂತಹ ಬಿಜೆಪಿ ಪಂಜಾಬ್ನಲ್ಲಿ AAP ಹಾಗೆ ಕಾಂಗ್ರೆಸ್ ಪ್ರಬಲ ಪೈಪೋಟಿ ಎದುರಿಸ್ತಾ ಇದೆ.
ಇನ್ನು ಮಹಾರಾಷ್ಟ್ರ, ಕಾಂಗ್ರೆಸ್ ಶರದ್ ಪವಾರ್ ಹಾಗೆ ಉದ್ಧವ್ ಠಾಕ್ರೆ ಸಾರಥ್ಯದ ಮಹಾ ವಿಕಾಸ್ ಅಘಾಡಿ, ಬಿಜೆಪಿ ಅಜಿತ್ ಪವಾರ್ ಹಾಗೂ ಶಿಂದೆ ಸಾರಥ್ಯದ NDA ಮೈತ್ರಿಕೂಟಕ್ಕೆ ಭರ್ಜರಿ ಪೈಪೋಟಿಯನ್ನ ಕೊಡ್ತಾ ಇದ್ದು, ಇದು ನಿಜಕ್ಕೂ ಒಂದ್ ರೀತಿ ಟಗ್ ಆಫ್ ವಾರ್ ಅಂತಾನೆ ಹೇಳ್ಬೋದಾಗತ್ತೆ. ಸೊ ಇಲ್ಲಿ ನಿಜಕ್ಕೂ ಬಿಜೆಪಿಗೆ ಸಾಕಷ್ಟು ಸವಾಲುಗಳಿರೋದ್ರಿಂದ ಯಾವ ರೀತಿ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಇದು ಸಾಧ್ಯ ಆಗತ್ತೆ, ಮೈನಸ್ ಆಗತ್ತೆ, ಕಾದ್ ನೋಡೋಣ. ಇನ್ನು ಪಶ್ಚಿಮ ಬಂಗಾಳ, ಇಲ್ಲಿ ಮಮತಾ ಬ್ಯಾನರ್ಜಿಯದ್ದೇ ಒಂದು ರೀತಿ ಆರ್ಭಟ ಅಂತ ಹೇಳ್ಬೋದು. ಯಾಕೆಂದ್ರೆ ಇವರ ವಿರುದ್ಧ ಬಿಜೆಪಿ ನೇರ ಪೈಪೋಟಿಗೆ ಇಳಿದಿದೆ. ಜೊತೆಗೆ ಕಾಂಗ್ರೆಸ್ ಹಾಗೆ ಎಡಪಕ್ಷಗಳು ಅಲ್ಲಲ್ಲಿ ಪ್ರಬಲವಾಗಿಯೇ ಕಾಣಿಸ್ಕೊಳ್ತಾ ಇರೋದ್ರಿಂದ ದೀದಿ ನಾಡಲ್ಲಿ ನಿಜಕ್ಕೂ ಮೋದಿ ಮ್ಯಾಜಿಕ್ ನಡೆಯುತ್ತಾ ಕಾದು ನೋಡೋಣ. ಇನ್ನು ಬಿಹಾರ, ಆಡಳಿತಾರೂಢ JDU ಹಾಗೂ LJP ಪಕ್ಷ ಬಿಜೆಪಿ ಜೊತೆಗಿದ್ರು ಕೂಡ RJD ಹಾಗೆ ಕಾಂಗ್ರೆಸ್ ಮೈತ್ರಿ ಇಲ್ಲಿ ಬಿಜೆಪಿಗೆ ಒಂದು ರೀತಿ ಟೆನ್ಷನ್ ಕೊಡೋ ಸಾಧ್ಯತೆಯಂತೂ ಕಾಣಿಸ್ತಾ ಇದೆ. ಇನ್ನು ಉತ್ತರ ಪ್ರದೇಶ, SP ನಾಯಕ ಅಖಿಲೇಶ್ ಸಿಂಗ್ ಯಾದವ್ ಹಾಗೂ ಕಾಂಗ್ರೆಸ್ ನಾಯಕ Rahul Gandhi ಉತ್ತರ ಪ್ರದೇಶದಲ್ಲಿ ಬಿಜೆಪಿ ವಿರುದ್ಧ ನೇರ ನೇರ ಕುಸ್ತಿ ನಡೆಸ್ತಾ ಇದ್ದಾರೆ. ಜೊತೆಗೆ ಒಂದಂಕಿ ಲೋಕಸಭಾ ಕ್ಷೇತ್ರಗಳನ್ನ ಹೊಂದಿರುವಂತಹ ಹರಿಯಾಣ, ಜಾರ್ಖಂಡ್, ಈಶಾನ್ಯ ರಾಜ್ಯಗಳು ಸೇರಿದ ಹಾಗೆ ಅನೇಕ ಕೇಂದ್ರಾಡಳಿತ ಪ್ರದೇಶಗಳಲ್ಲೂ ಕೂಡ ಸ್ಥಳೀಯ ಪಕ್ಷಗಳು ಹಾಗೆ ಬಿಜೆಪಿ ಜೊತೆಗೇನೆ ನೇರ ನೇರ ಪೈಪೋಟಿಗೆ ಇಳಿತಾ ಇವೆ. ಜಮ್ಮು ಹಾಗೆ ಕಾಶ್ಮೀರದಲ್ಲಂತೂ ಈ ಸಲ ಬಿಜೆಪಿ ಸ್ಪರ್ಧೆಯನ್ನೇ ಮಾಡಿಲ್ಲ. ಸೊ ಇದಿಷ್ಟು ರಾಜ್ಯಗಳಲ್ಲಿ ಬಿಜೆಪಿಗೆ ನಿಜಕ್ಕೂ ದೊಡ್ಡ ಸವಾಲುಗಳಿದೆ. ಈ ಸವಾಲನ್ನ ಮೆಟ್ಟಿ ನಿಲ್ಲುತ್ತಾ? ಕಳೆದ ಸಲಕ್ಕಿಂತ ಈ ಸಲ ಹೆಚ್ಚು ಕ್ಷೇತ್ರ ಅಂದ್ರೆ 400ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ತೀವಿ ಅಂತೇನೋ ಬಿಜೆಪಿ ಹೇಳ್ತಾ ಇದೆ. ಆದ್ರೆ ಪರಿಸ್ಥಿತಿಯನ್ನ ನಿಜಕ್ಕೂ ನೋಡಿ ಹೇಳೋದಾದ್ರೆ ಆ ಥರದ ವಾತಾವರಣ ಇಲ್ಲ. ಸಟ್ಟಾ ಬಜಾರ್ ಸಮೀಕ್ಷೆ ಆಗಿರ್ಬೋದು, ಎಕ್ಸಿಟ್ ಪೋಲ್ನಲ್ಲಿ ಬರುವಂತಹ ಕೆಲವೊಂದು ಮಾಹಿತಿಗಳಾಗಿರ್ಬೋದು, ಚುನಾವಣಾ ಫಲಿತಾಂಶ, ಚುನಾವಣೋತ್ತರ ಫಲಿತಾಂಶ, ಇದೆಲ್ಲವನ್ನ ಕೂಡ ಗಮನಿಸಿ ನೋಡೋದಾದ್ರೆ ಬಿಜೆಪಿ ಒಂದು 300ರಿಂದ 320 ಸ್ಥಾನ ಗಳಿಸಬಹುದು. ಜೊತೆಗೆ NDA ಸೇರ್ಕೊಂಡ್ರೆ ಅದು 340ರಿಂದ 50 ಅನ್ನೋ ಥರದ ಮಾತುಕತೆಗಳಿರೋದ್ರಿಂದ ನಿಜಕ್ಕೂ ಈ ಸಮೀಕ್ಷೆ ನಿಜವಾಗುತ್ತಾ ಅಥವಾ ಪರಿಸ್ಥಿತಿ ಬೇರೆನೇ ಆಗ್ಬಹುದಾ? ಕಾದು ನೋಡೋಣ.